ಏನಾಗಿದೆ?
ಎಲ್ಲ ನೀರು ಹೊತ್ಕೊಂಡು ಹೋಯ್ತು ಸ್ವಾಮಿ. ನಮ್ಮ ಅಕ್ಕ 9 ಮಕ್ಕಳು ಹೋದ. ಮನೆ ಜಾಗ, ಹಾಂ, ಮನೆಯಲ್ಲೇ ಹೋಯ್ತು.
ನೀವು ಅಲ್ಲಿದ್ದೀರಾ?
3 ಮನೆ ತಾರಿಸ್ದಾಗ, ಮನೆ ತಾರಿಸ್ದಾಗಾಯ್ತು, ಮಟ್ಟಾಗಾಯ್ತು.
ಅಲ್ಲೇ ಸೆಟಲ್ ಆಗಿದ್ದೀರಿ ನೀವು?
ನಾವು ಚಿಕ್ಕದ್ರ 18 ವರ್ಷದಲ್ಲಿ ಬಂದದ್ದು.
18 ವರ್ಷದಿಂದ ಅಲ್ಲೇ ಇದ್ದೀರಾ?
ಹಾಂ, 18 ವರ್ಷದಿಂದ, ನನಗೆ 18 ವರ್ಷದಲ್ಲಿ ಬಂದದ್ದು. ಈಗ 60-70 ವರ್ಷ ಆಯಿತು ಬಂದು.
ಓ,
ಹಾಂ, ಮಕ್ಕಳೆಲ್ಲ, ಹಾಂ, ಮಕ್ಕ ಹಿರಿ ಮಗನ 1.5 ವರ್ಷದ ಮಗನ ಎತ್ಕೊ ಬಂದದ್ದು ನಾನು. ಅಲ್ಲಿ ಮಳೆ ಇಲ್ಲ, ಗಾಳಿ ಇಲ್ಲ ಊರಲ್ಲಿ. ಮಳೆ ಇಲ್ಲದೆ ಇಟ್ಟು ಬಟ್ಟೆಗೆ ತೊಂದರೆಯಾಗಿ ನಾ ಇಲ್ಲಿ ಕಾಫಿ ಕಾಟಕ್ಕೆ ಬಂದ, ಕಾಫಿ ತೋಟಕ್ಕೆ ಬಂದದ್ದು ನಾನು.
ಕಾಫಿ ತೋಟಕ್ಕ?
ಹಾಂ, ನೀಲಗಿರಿ.
ಆಮೇಲೆ ಈಗ ಏನಾಗಿದೆ? ಮನೆಯೆಲ್ಲ ಕೊಚ್ಚಿ ಹೊಟ್ಟೋಯ್ತಾ?
ಮನೆ 3 ಮನೆ, ಮೂರಾಳು ಮನೆ, 3 ಮನೆ ಮಟ್ಟ ಆಗೋಯ್ತು. ಮನೆಯೆಲ್ಲ ಕೊಚ್ಕೊಂಡೋಯ್ತು.
ಎಂಟು ಜನ ಸತ್ತೋದ್ರು.
9 ಜನ, 9 ಜನ ಸಿಕ್ಕನೂ ಇಲ್ಲ.
ಅಯ್ಯಯ್ಯೋ,
9 ಜನ ನೀರು ಹೊಡ್ಕೊಂಟೋಯ್ತು. ಒಂದು ಮಾತ್ರ ಸಿಕ್ತು, ಒಂದು ಮಾತ್ರ ಸಿಕ್ತು.
ಅಯ್ಯೋ.
ಮೊಮ್ಮಗಳು.
ಮೊಮ್ಮಗಳು ಮಾತ್ರ ಸಿಕ್ಕದ. ನೆನ್ನೆ ದಿನ ಒತ್ತರ ಅಡ್ಕ ಮಾಡ್ತು.
ಹಾ,
ಇನ್ನು ಬಾಕಿಯವ್ರು ಸಿಕ್ಕನೇ ಇಲ್ಲ.
ಸರ್, ಅದೇ ಅವರಿಗೆ ಮೂರು ಜನ ಗಂಡು ಮಕ್ಕಳು, ಮೂರು ಜನ.
ಮತ್ತೆ ಇಬ್ರೇ ಅಂತಂದ್ರು.
ಹಾಂ, 9 ಜನ.
ಒಂಬತ್ತು ಜನ ಇದ್ರು.
ಸರ್, ಅದೇ ಇವರಿಗೆ ಮೂರು ಜನ ಗಂಡು ಮಕ್ಕಳು, ಮೂರು ಜನನೂ ಹೋದ್ರ. ನಿನ್ನೆ ಒಬ್ಳು ಸಿಕ್ಕಿದ್ಲು ಅಷ್ಟೇ ಸರ್. ಒಂಬತ್ತು ಜನ ಹೋಗಿದ್ದಾರೆ. ಮಗು ಅದೇ ಒಬ್ಳೆ ಒಬ್ಳು ಮಾತ್ರ ಸಿಕ್ಕಿದ್ದಾಳೆ ಸರ್.
ಡೆಡ್ ಬಾಡಿ ಕಾಯ್ತಾ ಇದ್ದೀನಿ.
ಈಗ ಮನೂ ಇಲ್ಲ, ಜಾಗವೂ ಇಲ್ಲ.
ಇಲ್ಲಿ ಇವಾಗ ಐಡೆಂಟಿಫಿಕೇಷನ್ಗೆ ಡೆಡ್ ಬಾಡಿ ಬರ್ತಿದೆ, ಐಡೆಂಟಿಫೈ ಮಾಡೋಕ್ಕೂ ಆಗ್ತಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ ಸರ್.
ನಾವು ಒಬ್ಬಳೇ.
ನಾನು ಒಬ್ಬ ಮಿನಿಸ್ಟ್ರು, ಇಬ್ರು ಅಧಿಕಾರಿಗಳನ್ನ ಕಳಿಸಿದೀನಿ ಅಲ್ಲಿಗೆ.
ಹ್ಞೂ ಸರ್.
ಮಿನಿಸ್ಟರ್ ಸಿಕ್ಕಿಲ್ಲ ಅಲ್ಲ ನೀವು?
ಪರಿಹಾರ ಪರಿಹಾರ.
ಸರ್, ಅದೇ ಏನಾದ್ರು ಪರಿಹಾರ ಮಾಡಿಕೊಡಿ ನಮಗೆ ಅಂತ. ಏನಿಲ್ಲ ಸರ್, ಅದೇ ಏನಂದರೆ ಏನೂ ಇಲ್ಲ ಸರ್. ಮನೆ ಇಲ್ಲ, ಏನಿಲ್ಲ, ಜಾಗನೂ ಇಲ್ಲ, ಏನೂ ಇಲ್ಲ ನಮಗೆ.
ಮಕ್ಕಳೆಲ್ಲ ಹೊಂಟೋರು, ಮಕ್ಕಳೆಲ್ಲ ಹೊಂಟೋರು, ಇನ್ಯಾರು
ಹೋಗಿ ಉಳ್ಕೊಳ್ಳೋಕ್ಕೂ ಏನೂ ಇಲ್ಲ ಸರ್. ಅದಕ್ಕೆ.
ಮಾಡೋಣ, ಸಹಾಯ ಮಾಡೋಣ.
ಆಯಿತು ಸರ್, ದೊಡ್ಡ ಮನ್ಸು ಮಾಡಿ ಮಾಡಿ ಸರ್ ಸ್ವಲ್ಪ.
ಆಗ 70 ವರ್ಷ ಆಯಿತು.
ಕಟ್ ಮಾಡು, ಕಟ್ ಮಾಡು.